ಕಿಚ್ಚ ಸುದೀಪ್ ಬಾಸ್ ಮುಂದೆನೆ ಇದೀಗ ಮೈಕಲ್ ಅವರು ಡ್ರೋನ್ ಪ್ರತಾಪ್ ಅವರ ಒಂದು ಮಡಿಕೆ ಇಟ್ಕೊಂಡಿರುತ್ತಲ್ಲ, ಅದಕ್ಕೆ ಹೊಡೆದು ಬಿಡ್ತಾರೆ. ಸೊ ಸುದೀಪ್ ಸರ್ ಅವರೇ ಒಂದು ಚಟುವಟಿಕೆಯನ್ನು ಕೊಡ್ತಾರೆ, ನಿಮಗೆ ಯಾರ ಮೇಲೆ ಕೋಪ ಇದೆ, ಫೋಟೋ ಮುಖದ ಮಡಿಕೆ ಹೊಡೆದಾಕಿ ಅಂತ. ನಂತರದಲ್ಲಿ ಮೈಕಲ್ ಅವರು ಈ ರೀತಿಯ ಒಂದು ಯೋಚನೆಯನ್ನ ಮಾಡಿ ಒಂದು ನಿರ್ಧಾರವನ್ನ ಮಾಡಿ ಡ್ರೋನ್ ಪ್ರತಾಪ್ ಫೋಟೋ ಇರುವಂಥ ಮಡಿಕೆನ ಒಡೆದು ಹಾಕ್ತಾರೆ. ಆಗ ಸುದೀಪ್ ಸರ್ ಕೂಡ ಶಾಕ್ ಆಗ್ತಾರೆ. ಮೊದಲಿನಿಂದಲೂ ಕೂಡ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ ಮೈಕಲ್. ಮೈಕಲ್ಗೆ ಅದು ಏನು ದ್ವೇಷ ಏನಿದೆಯೋ ಗೊತ್ತಿಲ್ಲ, ಪ್ರತಾಪ್ನ ಕಂಡ್ರೆ ಅಷ್ಟು ಉರಿದು ಬೀಳ್ತಾರೆ, ಪ್ರತಾಪ್ನ ಅಷ್ಟು ಏಟ್ ಮಾಡ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಕೂಡ ಡ್ರೋನ್ ಪ್ರತಾಪ್ ಅವರ ಹತ್ರ ಹೇಳಿದ್ದಾರೆ ಮೈಕಲ್ ಅವರು, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನೀನು ನನ್ನ ಕಾಂಪಿಟೇಟರ್ ಅಲ್ವೇ ಇಲ್ಲ ಆಗಿರುವಂಥ ಮಾತನ್ನು ಕೂಡ ಹೇಳ್ತಾನೆ ಇರ್ತಾರೆ. ಸೊ ಆದರೆ ಇದನ್ನ ಡ್ರೋನ್ ಪ್ರತಾಪ್ ಒಪ್ಪೋದಿಲ್ಲ. ನಾನು ನಿಮ್ಮ ಜೊತೆಗೆ ಒಳ್ಳೆಯ ಪೈಪೋಟಿ ಕೊಡ್ತಾ ಇದ್ದೀನಿ, ನಾನು ಟಫ್ ಕಾಂಪಿಟೇಟರ್ ಎನ್ನುವಂಥ ಮಾತನ್ನ ಪ್ರತಾಪ್ ಸಹ ಆಗಾಗ ಅವ್ರಿಗೆ ಪ್ರೂವ್ ಮಾಡ್ತಾ ಇರ್ತಾರೆ, ಜೊತೆಗೆ ಯೋಚ್ ಹೇಳ್ತಾನೂ ಕೂಡ ಇರ್ತಾರೆ. ಇದು ನಿಜವಾದ ಮಾತು ಅಲ್ವಾ? ಡ್ರೋನ್ ಪ್ರತಾಪ್ ಮತ್ತು ಮೈಕಲ್ ಇಬ್ಬರಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ? ಫಿಸಿಕಲಿ ಸ್ಟ್ರಾಂಗ್ ನೋಡೋದಾದ್ರೆ ಮೈಕಲ್ ಅವರೇ, ಆದರೆ ಮೆಂಟಲಿ ಸ್ಟ್ರಾಂಗ್ ಮತ್ತೆ ಸ್ಮಾರ್ಟ್ ಪ್ಲೇ, ಗೇಮ್ ಪ್ಲೇ ಎಲ್ಲವನ್ನೂ ಕೂಡ ಮಾಡೋದು ಪ್ರತಾಪ್ ಅವರು. ಸೊ ಹೀಗಾಗಿ ಪ್ರತಾಪ್ ಅವರು ವಿನ್ನರ್ ಅಂತಾನೆ ಹೇಳ್ಬೋದು, ಫಿನಾಲೆಗೆ ಬರ್ತಾರೆ ಅಂತಾನೆ ಹೇಳ್ಬೋದು. ಮೈಕಲ್ ಅವರು ಸ್ವಲ್ಪ ಕಷ್ಟ ಇದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.